ಮುನಿರತ್ನನೇ ಬಂದಿರೋದು, ಎರಡು ಜೆ ಸಿ ಬಿ ತಂದು ಕೆಡಿ ಹೋಗಿದ್ದಾರೆ.
ಅಂತ ಚಿಕ್ಕ ಮಗು, ಅದಕ್ಕೆ ಮಾ ಮಾತಿಲ್ದ ಪ್ರಾಣ ಇಲ್ದ ಮಗು ಅದು. ಆತನ ಕಾಲಲ್ಲಿ ಹಾಕಿದ್ರ ಹಿಂಗ್ ಬೂಟ್ಗಲ್ಲಿ ತಳ್ಳಿದ್ರು ಸರ್.
ಇಬ್ಬರಿಗೆ, ನಮ್ಮ ಮಗುವಿಗೆ ನಮಗಿಬ್ಬರಿಗೆ ಬೂಟ್ಗಲ್ಲಿ ತಳ್ಳ್ಯಾರ.
ಮಕ್ಕಳು ಹಸು ಹಸು ಅಂತಂತಾರೆ, ಊಟ ಕೂಡ ಇಲ್ಲ, ನೀರು ಇಲ್ಲ, ಕರೆಂಟ್ ಇಲ್ಲ, ಏನಿಲ್ಲ, ಕತ್ಲಲ್ಲೇ ಮಲ್ಕೊಂಡ್ಬಿಟ್ಟಿದೀವಿ ಎಲ್ಲರೂ.
ನಾ ಬಡವ್ರಲಿದ್ದ ಆತ ಆಗ್ಯಾನ, ಎಮ್ ಎಲ್ ಎ ಆಗ್ಯಾನ, ಬಡವ್ರಲಿದ್ದ ಎಮ್ ಎಲ್ ಎ ಆಗ್ಯಾನ ಆತ.
ನಾವು ಬಡವ್ರು, ನಾವೇನ್ ಮಾಡಕ್ಕಾಗತ್ತೆ? ಆಸೆಯಲ್ಲೇ ಬದುಕ್ಬೇಕಲ್ವಾ? ಆಸೆ ಇರೋದ್ರಲ್ಲೇ ಚೆನ್ನಾಗಿರ್ಬೇಕು ಅಂತ ಬದುಕೋರ್ ನಾವು. ನಮ್ಮಂತವ್ರಿಗೆ ಹಿಂಗ್ ಮಾಡಿದ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು, ಎಲ್ಲಿಗೆ ಹೋಗೋಣ ಇಲ್ಲಿ?
ಅವ್ರ ತಾಯಿ ಹೊಟ್ಟೆಗ್ಲಿದ್ದ ಬೀಳ್ತಾನೆ ಅವರು ಎಮ್ ಎಲ್ ಎ ಆಗಿ ಬಂದಾರ ಸರ್. ರೈತರ್ಲಿದ್ದ ಅವ್ರು ಎಮ್ ಎಲ್ ಎ ಆಗಿಲ್ಲ ಸರ್.
ಮೊನ್ನೆ ತಾನೇ ಜೈಲಲ್ಲಿದ್ದ. ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಇವನಿಗೆ ಇದೆಯಾ ನಿಜವಾಗ್ಲೂ?
ಅವನು ಸಹ ಇದೇ ರೀತಿ ಒಂದು ಕಾಲದಲ್ಲಿ ಚಿತ್ತೂರಿಂದ ಓಡ್ ಬಂದಾಗ ಇದೇ ಗುಡಿಸಲಲ್ಲಿದ್ದ. ಆ ಗುಡಿಸಲಲ್ಲಿದ್ದಾಗ ಅವತ್ತು ಯಾರಾದ್ರೂ ಹಿಂಗೆ ಅವನು ಆಚೆ ಹಾಕಿದ್ರೆ ಎಲ್ಲಿರ್ತಿದ್ದ?
ಸರ್, ನಾವು ಯಾರು ಹೊಟ್ಟೆ ಮೇಲೆ ಅಂತ ಹೊಡೆಯೋಕೆ ಬಂದಿಲ್ಲ, ನಾವು ಬಂದಿರೋದು ದುಡ್ಕೊಂಡ್ ತಿನ್ನೋಕ್ಕೆ.
ಹಾ, ನಮ್ಮಪ್ಪ ಅಮ್ಮ ಗಾರೆ ಕೆಲ್ಸಕ್ಕೆ ಹೋಗಿ ಕೆಲಸ ಮಾಡಿ ಓದಿಸ್ತಾರೆ ನಮ್ಮನ್ನ. ನಾವ್ ಇಂತಲ್ಲಿ ಇದ್ಬಿಟ್ಟು ಚೆನ್ನಾಗಿ ಓದಿ ನಾವು ಒಂದ್ ಒಳ್ಳೆ ಸ್ಥಾನದಲ್ಲಿ ಇರ್ಬೇಕು ಅಂತ ನಮಗೂ ಆಸೆ ಇರಲ್ವಾ?
ಪಾಕಿಸ್ತಾನದಿಂದನೋ ಅಫ್ಘಾನಿಸ್ತಾನದಿಂದನೋ ಇಲ್ಲ ಬಾಂಗ್ಲಾದೇಶದಿಂದ ಓಡ್ ಬಂದಿಲ್ಲ. ಇವರೆಲ್ಲ ನಮ್ಮ ಹಿಂದೂಗಳು. ಬಿ ಜೆ ಪಿಯವರು ಯೋಚನೆ ಮಾಡಬೇಕಿದೆ, ನಮ್ಮ ಹಿಂದೂಗಳೇ, ವಿಶೇಷವಾಗಿ ಬಿ ಜೆ ಪಿಯವರಿಗೆ.
ಅದನ್ನ ಹಂಗೆ ಕೂಡಿಕ್ಕಿರ್ತಾರೆ. ವರ್ಷಕ್ಕೆ ಒಂದು ಸಾರಿ ಜಾತ್ರೆ ಬರುತ್ತೋ ಇಲ್ಲ ಯಾರೋ ಊರಾಗ ತೀರ್ಕೊಂಡ್ರೋ ಇಲ್ಲ ಏನಾಯ್ತೋ ಕಷ್ಟ ಸುಖಕ್ಕಂತ ಇಟ್ಟಿರ್ತಾರೆ. ಅದರಲ್ಲೂ ಒಂದು ರೂಪಾಯಿ ಇಲ್ಲ, ಎಲ್ಲದು ಅನ್ನ ಕೂಡ ನೆಲಸಮ ಆಗಿದೆ.
ಇವತ್ತು ನಾನು ಬಿ ಜೆ ಪಿ ಪಕ್ಷದ ರಾಜ್ಯ ಉಪಾಧ್ಯಕ್ಷ ಇದ್ದೀನಿ, ಅವರು ಬಿ ಜೆ ಪಿ ಪಕ್ಷದ ಶಾಸಕರಿದ್ದಾರೆ. ಬಟ್ ಅದು ಪಕ್ಷ ಪಕ್ಷದ ಇರ್ತಾರೆ. ಆದರೆ ನನ್ನ ಜನರಿಗೆ ಅನ್ಯಾಯ ಆದಾಗ, ನನ್ನ ಜನರಿಗೆ ಸಮಸ್ಯೆ ಆದಾಗ ಜನರ ಪರ ನಿಂದ್ರಂಥದ್ದು ನನ್ನ ಕರ್ತವ್ಯ. ಆ ಕೆಲಸ ನಾನು ಮಾಡ್ತೀನಿ.
ಅವನು ಅವನಿಗೆ ಕನ್ನಡಿಗರ ಪವರ್ ಏನೋ ಅಂತ ತೋರಿಸ್ಬೇಕು. ಒಬ್ಬ ನಾಯ್ಡು, ಅವನು ನಾಯ್ಡುಗೆ ಕನ್ನಡಿಗರ ಪವರ್ ಏನು ಅಂತ ತೋರಿಸ್ತೀವಿ ಸರ್. ಅದು ಮುನಿನ ಜೈಲಿಗೆ ಕಳಿಸ್ಬೇಕಾ? ಮುನಿ ಧಿಕ್ಕಾರ ಧಿಕ್ಕಾರ
ಅವ್ರ ಹೆಂಗ್ ಬದುಕಕ್ ಸ್ಥಾನ ಇದೆಯೋ ನಮಗೂ ಆ ಥರ ಸ್ಥಾನ ಇದೆ ಒಂದು. ಅವ್ರು ಹೆಂಗ್ ಬದುಕ್ತಾರೋ ನಾವು ಹಂಗೆ ಬದುಕಬೇಕು. ನಾವೇನು ಅರಮನೆ ಕೇಳಿದ್ವಾ, ಏನು ಬಿಲ್ಡಿಂಗ್ ಕೇಳಿದ್ವಾ, ಏನು ಕೇಳಿ ಇರೋದ್ರಲ್ಲಿ ಖುಷಿ ಪಡೋರು ನಾವು. ಜೋಪಡಿ ಹಾಕೊಂಡಿದ್ದೀವಿ. ಈಗ ಹೋಗಿ ಅಂತ ಟೈಮ್ ಕೊಟ್ರು ಹೋಗ್ಬೋದು, ಒಂದು ಜಾಗ ಮಾಡ್ಕೊಡ್ತೀವಿ ಅಂದರೂ ಹೋಗ್ಬೋದು. ಏನು ಮಾಡದೆ ಹಿಂಗೆಲ್ಲ ಹೋಗಿ ಮನೆ ಬಿಟ್ಟು ಹೋಗಿ ಅಲ್ಲಿ ಜಾಗ ಬಿಟ್ಟು ಹೋಗಿ ಅಂದರೆ ಎಲ್ಲಿಗೆ ಹೋಗೋಕ್ಕಾಗುತ್ತೆ ಸರ್? ನಾವು ಸ್ಕೂಲ್ ಇಲ್ಲ, ಕಾಲೇಜ್ ಇಲ್ಲ, ಚಿಕ್ಕ ಮಕ್ಕಳೆಲ್ಲ ಎಲ್ಲ ಬೀಳ್ಸೋಗಿದ್ದಾರೆ. ಒಂಚೂರು ಕರುಣೆ ಇಲ್ಲ, ಏನಿಲ್ಲ. ಹೋಗಿ ಅನ್ ಕ್ಷಮಿಸಿ ಸರ್, ಇನ್ನೊಂದ್ಸರಿ ಒಂದೆರಡು ದಿನ ಟೈಮ್ ಕೊಡಿ ಅಂದ್ರೂ ಟೈಮ್ ಕೊಡದೆ ಕಾಲಿಂದ ಒದ್ದು ಹೋಗಿದ್ದಾರೆ. ಏನು ಮಾಡೋದು ನಾವು? ಏನು ಹೇಳ್ಬೇಕು ಸರ್? ಜನಗಳಿಂದ ಓಟ್ ಹಾಕ್ಸ್ಕೊಂತಾರೆ ಒಳ್ಳೆಯವರು ಅಂತ. ಒಳ್ಳೆಯವರು ನಾವು ಇಷ್ಟು ಸಹಾಯ ಮಾಡ್ತೀವಿ, ಅಷ್ಟು ಸಹಾಯ ಮಾಡ್ತೀವಿ ಅಂತ ಓಟ್ ಹಾಕ್ಸ್ಕೊಂಡು ಹಿಂಗೆ ಮಾಡಿದ್ರೆ ಏನು ನ್ಯಾಯ ಸರ್? ನಮ್ಗೆ ಏನು ನ್ಯಾಯ ಸಿಕ್ಕಂಗಾಗುತ್ತೆ ಹೇಳಿ?
ಬದುಕಕ್ಕೆ ಬಿಡ್ತೇ ಇಲ್ಲ. ಹಿಂಗೆ ನೋಡಿ ಸರ್, ಇದೆಲ್ಲ ಹೆಂಗೆ ಹೆಂಗೆ ಡೆಮಾಲಿಸ್ ಮಾಡ್ಬಿಟ್ಟವ್ರೆ.
ಬರೋದ್ರಲ್ಲಿ ಎಮ್ ಎಲ್ ಎನೂ ಇದ್ದ ಇದ್ದು ಸರ್, ನೋಡು ಸರ್, ನಾವು ಹಿಂಗೆ ಊರು ಬಿಟ್ಟು ಬಂದೀವಿ ಅಂತ ಕೀಳಾಗಿ ನೋಡಬೇಡ ಸರ್, ನಾವೇನು ಜಾಗನಿಂದ ಕೊಂಡ್ಕೊಂಡಿಲ್ಲ, ಇವತ್ತೊಂದಿನ ನಮ್ಗೆ ಟೈಮ್ ಕೊಡು, ನಮ್ಮ ಊರಿಗೆ ನಾವು ಖಾಲಿ ಮಾಡ್ಕೊಂಡು ಹೋಗ್ತೀವಿ, ನಿಮ್ಮ ಜಾಗದಲ್ಲಿ ನೀವು ಏನನ್ನ ಮಾಡ್ಕೇರಿ ಸರ್ ಅಂತಂದ್ವಿ. ಅದೆಲ್ಲ ನಮಗೆ ಬೇಕಾಗಿಲ್ಲ, ನಮಗೆ ಬೇಕಾಗೋದು ತಳ್ಳೋದು ಒಂದೇ ಕೆಲಸ, ಸೀದಾ ಆಚೆ ನಡೀತ್ರೆ ನಿಮಗೆ ಕತ್ತಿನಲ್ಲಿ ಹಾಕಿ ತಳ್ಳಮ್ಮಂತ ಕೇಳಿದ್ರು ಸರ್. ಅವರು ತಾಯಿ ಎತ್ತಿ ಭೂಮಿ ಕಳಿಸಿದ ತಕ್ಷಣವೇ ಅವ್ರು ಎಮ್ ಎಲ್ ಎಗೆ ಬಂದಾರ. ನಮ್ಮ ರೈತರದ್ದು ಅವರು ಸಪೋರ್ಟ್ ಇದ್ರೆ ರೈತರಿಗೆ ಅಯ್ಯ ಅನಿಸ್ತಿದ್ದಿಲ್ಲ ಅವರು. ಹಾಂ, ನಾವು ಕಾಲು ಬಿದ್ದರೂ ನಮ್ಮ ತ ಕತ್ತಿಗೆ ಕೈ ಹಾಕಿ ಅವ್ರು ತಳ್ಳ್ಯಾರಂದ್ರೆ ಅವ್ರ ಮನುಷ್ಯ ತತ್ವನೇ ಅಲ್ಲ ಸರ್. ಮ ಏನು ಮಾಡ್ತಾರೆ ಸರ್? ಅದು ನಾವು ಹೇಳ್ಕಂದ್ರೆ ತುಂಬ ದೊಡ್ಡದದು ಸರ್. ನಾವು ಇಪ್ಪದಲ್ಲಿದ್ದಾನೆ ನಾವು ಇದು ಮಾಡ್ಕೊಂತೀವಿ ಅಂತ ಚಿಕ್ಕ ಮಗು, ಅದಕ್ಕೆ ಮಾತಿಲ್ದ ಪ್ರಾಣ ಇಲ್ದ ಮಗು ಅದು. ಆತನ ಕಾಲಲ್ಲಿ ಹಾಕಿದ್ರ ಹಿಂಗೆ ಬೂಟ್ಗಲ್ಲಿ ತಳ್ಳಿದ್ರು ಸರ್. ಏನು ಮಾಡೋಕ್ಕಾಗ್ತದ? ನಾವು ಹೇಳಿದ್ರೆ ನಮ್ಮ ಹೊಟ್ಟೆ ಉರಿ ಬೀಳ್ತದೆ ಸರ್. ನಾವು ಏನು ಹೇಳಂತನಿಲ್ಲ ಏನಿಲ್ಲ, ಇಷ್ಟಕ್ಕೆ ನಮ್ಗೆ ಮುಗಿಸಿಬಿಟ್ರು ಸರ್. ನಮಗೆಲ್ಲ ನಿನ್ನೆ ಸುಂಟು ಸಾಕಾಗಿಬಿಟ್ಟದ, ತಲೆ ನೋವು ಬಂದ್ಬಿಟ್ಟೈತೆ. ಹಾಂ, ಹೊಟ್ಟೆಗೆ ಒಂದು ಗುಟುಕ್ ನೀರು ಸಿಕ್ಕಿಲ್ಲ, ಒಂದು ಟೀ ಕೂಡ ಕುಂತಿಲ್ಲ. ಎಲ್ಲ ಮಕ್ಕಳು ಮರಿ ತೊಗೊಂಡು ಎಲ್ಲ ಬೀದಿಗೆ ಕುಂತ್ಕೊಂಡು ಕುಂತೀವಿ ನಾವು. ನಮ್ಗೆ ನ್ಯಾಯ ಕೊಡೋರು ಯಾರು ಅಂತ ಕೇಳ್ತೀವಿ. ನಮಗೇನು ದುಡ್ಡು ಬೇಡ, ಏನು ಬೇಡ, ನಾವು ನಾಲ್ಕು ದಿನ ಇದ್ದು ದುಡ್ಕೊಂತೇನರಿಗೆ ನಮ್ಗೆ ನ್ಯಾಯ ಬೇಕು.
ಈಗ ನಾವು ಖಾಲಿ ಮಾಡಂತ ಅಂದ್ರೆ ಹೋಗಿ ಖಾಲಿ ಬೀಳಕ್ಕೆ ಹೋದ್ರೆ ಇಬ್ರಿಗೆ, ನಮ್ಮ ಮಗುವಿಗೆ ನಮಗಿಬ್ರಿಗೆ ಬೂಟ್ಗಲ್ಲಿ ತಳ್ಳ್ಯಾರ ರೀ. ಅದು ಊಟತ್ಲೇ ಇಷ್ಟೇ ಐತ್ರಿ. ಹಾಂ, ಮುನಿರತ್ನ ರೀ, ಅವರೇ ರೀ, ಎಮ್ ಎಲ್ ಎನೇ ರೀ, ಮುನಿರತ್ನ ರೀ ಮಾಡಿದ್ದದು, ಅವರೇ ಮಾಡಿದ್ದು. ಮನುಷ್ಯ ಅಲ್ಲ ರೀ ಅವ್ರು. ಹೌದಾ, ದಂದ ಲೆಕ್ಕದಾಗ ಕಟ್ಕ ಲೆಕ್ಕದಾಗ ಅದೇನ. ನಾವು ಒಳಗಡೆ ಇದ್ರೆ ನಾವು ಕೊಲೆ ಮಾಡಕ್ಕನ ಏಸಿಲ್ರಿ ಅವ. ಎಲ್ಲ ಕೆಲ್ಸಕ್ಕೆ ಹೋಗ್ಬಿಟ್ಟಾರ್ರಿ, ಹೆಣ್ಮಕ್ಳು ಎಲ್ಲ ಹೋಗ್ಬಿಟ್ಟಾರ. ಯಾರಲ್ಲ ಒಂದು ನಾಲ್ಕು ಮಂದಿ ಲೇಡೀಸರು ಅಷ್ಟೇ ಇರೋದು. ಇಂಥ ಮಕ್ಳು ತಗೊಂಡು ಸಣ್ಣ ಕೂಸುಗಳಿದ್ದಾರೆ ಎಲ್ಲಾರು ಇರೋದು. ಹಾಂ, ಇವಾಗ ಇಲ್ಲಿ ಕುಂತ್ಕೊಂಡ್ರಿ, ಇಲ್ಲಿ ಕುಂತ್ರ ಬೀದಿಗೆ ಹೋಗಿ ಊಟ ಮಾಡಿಸಿ, ಇಲ್ಲಿ ಕುಂದ್ರಬೇಡ, ನಾವು ಎಲ್ಲಾನು ಕಿತ್ತೀವಿ ಅಂದ್ರೆ ಸರ್. ಅಂದ್ರೆ ನಾನು ಆಟ ಮಾಡಿ ಒಳಗಡೆ ಕುಂತೆ, ನಾವು ಸತ್ರ ಸತ್ತೀನಿ ಕೆಡೂರಿ ಅಂತ ಅಂದು ಕುಂತ ಮೇಲೆ ಒಂದು ನಾಲ್ಕು ಜೋಪಡಿ ಬಿಟ್ಟಾರ್ರಿ ಅಷ್ಟೇ.
ಹತ್ತು ವರ್ಷ ಆಯ್ತು ಇಲ್ಲಿ ಆ ಕಡೆ ಇದ್ದೀವಿ. ಆ ಕಡೆ ಇದ್ದವ್ರನ್ನ ನಾವು ಜಾಗ ಖಾಲಿ ಮಾಡೋಣಗಳ ಈ ಕಡೆ ಬಂದು ಕೇಳಿಬಿಟ್ಟು ಹಾಕ್ಸಿವಿ. ಮುನಿರತ್ನನೇ ಇರ ಹಾಕಂದಂತ ಹಾಕಂದ್ಮೇಲೆ ಮತ್ತೆ ತಿರ್ಗಾ ಆತನೇ ಬಂದು ತಳಿಸ್ಯಾನ. ನಮ್ಗೆ ಹೇಳಿದ್ರ ಖಾಲಿ ಮಾಡಂದ್ರ ನಾವು ಒಂದು ಎರಡು ದಿವಸ ಮೂರು ದಿವಸ ಲೇಟ್ ಹೇಳಿದ್ರ ನಾವು ಖಾಲಿ ಮಾಡ್ತಿದ್ದೀವಿ. ಅವ್ರು ಏನು ಹೇಳಿಲ್ಲ ಸರ್, ಖಾಲಿ ಮಾಡಂತ ಹೇಳಿಲ್ಲ. ಬಂದು ಜೈಸಿಪ್ ತಂದು ಗೇಸಿ ತಳ್ಳಿ ಬಿಟ್ಟು ಬಿಟ್ಟಾರ ಸರ್.
ನಾ ಇನ್ನೊಬ್ಬರಿಗೆ ಯಾರಿಗೆ ನಮ್ಮ ಜನಗಳು ಆಯ್ತು, ಗುಲ್ಬರ್ಗ ಜನ ಐತೆ, ಯಾದಗಿರಿ ಡಿಸ್ಟಿಕ್ಕಿಂದ ಬಂದಿದ್ದೀವಿ. ಬಟ್ ಯಾರ ಮೇಲೆ ಇಲ್ಲಿ ದೌರ್ಜನ್ಯ ಮಾಡ್ಬೇಕಂತ ನಾವು ಬಂದಿಲ್ಲ. ನಮ್ಮ ಕಷ್ಟ ಇದೆ, ಬಂದಿದ್ದೀವಿ. ಒಂದು ನಾಲ್ಕು ರೂಪಾಯಿ ಮಾಡ್ಕೊಳ್ಳೋಣ, ಊರ ಕಡೆ ಒಂದು ಸಲ ಒಂದೇನೋ ಪುಟ್ಟದಾಗಿ ಒಂದು ಕನ್ಸು ಕಾಣೋಣ, ಕನ್ಸು ಕಂಡಿದ್ದೀವಿ. ಹಾಂ, ಜೀವನ ಮಾಡೋಕೆ ಬಿಡ್ತಾ ಇಲ್ಲ ಇವರು.
ಕುಂತ್ಬಿಟ್ಟು ಆಚೆ ಆಚೆ ನಡ್ರಿ ಆಚೆ ನಡ್ರಿ ಅಂತ ತಳ್ತವ್ರೆ. ಜೆ ಸಿ ಬಿ ಎರಡು ಜೆ ಸಿ ಬಿ ಬಂದು ಗೇಸಿ ತಳ್ಳಿಬಿಟ್ರು. ತಳ್ಳಿಬಿಟ್ಟು ಆಮೇಲೆ ಎಲ್ಲ ರೇಷನ ಗೀಷನ ಎಲ್ಲ ಮಣ್ಣು ಪಾಲಾಗಿ ಊಟ ಗೀಟ ಎಲ್ಲ ಅಡುಗೆ ಮಾಡಿಟ್ಟಿದ್ದು ಮಕ್ಕಳಿಗೆಲ್ಲ ಮಣ್ಣು ಪಾಲಾಗ್ಬಿಟ್ಟೈತೆ.
ಹನ್ನೆರಡು ಹದಿಮೂರು ವರ್ಷದಿಂದ ಇವ್ರನ್ನ ಇಲ್ಲಿ ಉಳ್ಕೊಳ್ಳಿಕ್ಕೆ ಏನೇ ಹಾಕ್ಕೊಂಡಿದ್ರು, ಅವರೇ ಅಕ್ರಮ ಸಕ್ರಮ ಮಾಡಿ ವೋಟ್ ಲಿಸ್ಟ್ ಮಾಡಿಸ್ಕೊಂಡಿದ್ದಾನೆ ಮುನಿರತ್ನ. ಗುಡಿಸಲಲ್ಲಿದ್ದು ನಮ್ಮಮ್ಮ ಬೋಂಡ ಕಟ್ಟೋರು, ನಮ್ಮಮ್ಮ ಇಡ್ಲಿ ಮಾರೋರು, ನಾನು ಪಟ್ನ ಕಟ್ಕೊಡ್ತಿದ್ದೆ ಅಂತ ಹೇಳೋಂಥ ಒಬ್ಬ ಅಯೋಗ್ಯ ಇವತ್ತು ಸಾಕಾಗಷ್ಟೆಲ್ಲ ಸಂಪನ್ಮೂಲಗಳು ಸಿಕ್ಕಾದ್ಮೇಲೆ ಅದೇ ಬಡವರ ಮೇಲೆ, ದಲಿತರ ಮೇಲೆ ಮಾಡ್ತಕ್ಕಂಥ ದೌರ್ಜನ್ಯ ಬಹಳ ಅಮಾನವೀಯ. ನಿಮ್ಮ ಬಿ ಜೆ ಪಿಯ ಶಾಸಕ ಬಂದು ನೇರವಾಗಿ ಆ ಮಗು ಎತ್ಕೊಂಡಿರೋ ತಾಯಿಯನ್ನು ಒದ್ದು ಇವತ್ತು ಅವರು ಸಂಪನ್ಮೂಲಗಳು, ದಿನಸಿಗಳು, ಬಟ್ಟೆ, ಸ್ಕೂಲ್ ಮಕ್ಕಳ ಬ್ಯಾಗು ಏನೂ ಇಲ್ಲದೆ ಎಲ್ಲ ಜೆ ಸಿ ಬಿಯನ್ನು ಉಜ್ಜಿ ನೆಲಸಮ ಮಾಡಿ ಇವತ್ತು ಅವ್ರನ್ನ ಬೀದಿಗೆ ಕುಂದಿಸಿ ಸುಮಾರು ಐವತ್ತೈದು ಅರವತ್ತು ಕುಟುಂಬಗಳು ಇವತ್ತು ಬೀದಿ ಪಾಲಾಗಿದ್ದಾರೆ.
ಇವರೆಲ್ಲ ನಮ್ಮ ಭಾಗದ ಜನ, ನಮ್ಮ ಕ್ಷೇತ್ರದ ಜನ. ಅದು ಅಲ್ಲಿ ಬಡವರು ಇದ್ದಗೋಸ್ಕರ ಇಲ್ಲಿ ಬೆಂಗಳೂರು ಉಪಜೀವನ ತಮ್ಮ ಮಕ್ಕಳ ಭವಿಷ್ಯ ಕಡೆಗೆ ದುಡಿಯೋಕೆ ಇಲ್ಲಿ ಬಂದಿದ್ದಾರೆ. ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಅವ್ರು ಶೆಡ್ ಹಾಕೊಂಡಿದ್ದಾರೆ. ಆದ್ರೆ ಏಕಾಏಕಿ ಇಲ್ಲಿ ಶಾಸಕರೇ ಬಂದು ಜೆ ಸಿ ಬಿ ಹಚ್ಚಿ ತೆಗೆದು ಆ ಹೆಣ್ಮಕ್ಳ ಮೇಲೆ ಹಲ್ಲೆ ಮಾಡ್ಯಾರ ಸರ್, ಇದು ಯಾವ ನ್ಯಾಯ ಅಂತ ಹೇಳಿದ್ರು. ಶಾಸಕರೇ ಬಂದು ಈ ಥರ ದೌರ್ಜನ್ಯ ಮಾಡೋದು ಸರಿಯಲ್ಲ. ಇದು ಆ ಥರ ಮಾಡಿ ಇಲ್ಲಿ ಏನಿದೆ, ಇದು ರಾಜಕಾಲುವೆ ಅಂತಿದೆ, ಇದ್ರ ಮೇಲೆ ಅವರು ಅವರೇ ಸ್ವತಃ ಅವರೇ ಇಲ್ಲೆಲ್ಲ ಶೆಡ್ಗಳು ಹಾಕಿ ಕೊಟ್ಟಿದ್ದಾರೆ. ಬೈಯ ಚುನಾವಣೆಗೆ ನಾವೇ ಬಂದಾಗ ನಮ್ಮ ಜನರು ಹೇಳಿದ್ದಾರೆ, ಇಲ್ಲ ಸರ್ ನಮ್ಗೆ ಇಲ್ಲಿ ಮುನಿರತ್ನ ನಾಯ್ಡು ಅವರು ಭಾಳ ಹೆಲ್ಪ್ ಮಾಡ್ಯಾರ, ನಾವು ಅವರಿಗೆ ಓಟ್ ಹಾಕೋದಂತ ನಮ್ಮ ಜನರೆಲ್ಲ ಅವಾಗ ಹೇಳಿದ್ದಾರೆ. ಇವತ್ತು ಅದೇ ಜನರು ಹೇಳ್ತಿದ್ದಾರೆ, ಸರ್ ನಮ್ಮ ನಮಗೆ ಇಲ್ಲಿ ಬಂದು ನಮ್ಮ ಮೇಲೆ ಹಲ್ಲೆ ಮಾಡಿ ಎಲ್ಲ ತೆಗ್ದಾರೆ ಅಂತ ಹೇಳ್ತಾರೆ. ಇದು ನಿಜಕ್ಕೂ ಒಳ್ಳೇದಲ್ಲ, ಈ ಸಂಸ್ಕೃತಿ ಸರಿಯಲ್ಲ ಅಂತ ಇದನ್ನ ಕಂಡು ದುಡಿಯೋಕೆ ನಿಮ್ಮ ಕಾಲು ಕೆಳಗೆ ದುಡ್ದು ಬದುಕಕ್ಕೆ ಬಂದಿರ್ತಾರೆ ಅಂಥವ್ರಿಗೆ ಕಾಲು ಕೆಳಗೆ ತುಳಿಯೋದಂತಂದ್ರೆ ಸರಿಯಲ್ಲ ಇದು.
ಗೂಂಡಾ ಎಮ್ ಎಲ್ ಎ ಅವನು ಆಂಧ್ರದಿಂದ ಬಂದು ಈ ಬಾಳ್ ಬಾಳ್ತಾನೆ, ಅವ್ನು ಏನು ಹೇಳ್ಬೇಕು ನಮಗೂ ಅರ್ಥ ಆಗ್ತಾ ಇಲ್ಲ. ಏನು ಇವರು ಇವ್ರ ವಂಶಕ್ಕೇನೋ ಬರ್ಕೊಟ್ಟೈತಾ ಸರ್ಕಾರಿ ಜಮೀನುಗಳು? ನಿಜವಾಗ್ಲೂ ಅವನಿಗೆ ಯೋಗ್ಯತೆ ಇದ್ದರೆ ಬೆಂಗಳೂರಲ್ಲಿ ಸಾವಿರದ ನಾನ್ನೂರ ಇಪ್ಪತ್ತ್ಮೂರು ಕೆರೆ ಇತ್ತು, ಇವತ್ತು ಉಳಿದದ ಇನ್ನೂರತ್ತು ಕೆರೆ. ಸಾವಿರದ ಇನ್ನೂರತ್ತು ಕೆರೆ ಕಾಣೆ ಆಗಿದೆ. ಯಾರು ಹಾಕೊಂಡ್ರು? ಬಡವ್ರು ಹಾಕೊಂಡ್ರಾ? ಈ ಬಡವ್ರಿಗೆ, ಇಂಥ ಬಡವ್ರಿಗೆ ಯಾರಿಗೂ ಕೂಡ ಬೆಂಗಳೂರಲ್ಲಿ ಸಿಕ್ಕಿಲ್ಲ. ಕಬ್ಜಾ ಮಾಡಿ ಮಾರ್ಕೊಂಡ್ರವರೆಲ್ಲ ರಾಜಕಾರಣಿಗಳು, ಎಲ್ಲ ಹೊಲಸು ರಾಜಕಾರಣಿಗಳು, ಅಧಿಕಾರಿಗಳು, ಭೂಮಾಫಿಯಾಗಳು ಮಾರ್ಕೊಂಡಿದ್ದಾರೆ. ಬಡವ್ರಿಗೆ ನಾವು ಒಂದಿಷ್ಟ ಜಾಗ ಬಿಡಲ್ಲ ಅಂತಂದರೆ ಇವತ್ತು ಆ ಶೆಡ್ ಹಾಕೊಂಡ್ಲಿಕ್ಕೆ ಇವ್ರು ಕೂಲಿ ಮಾಡಬೇಕು. ನಮ್ಮ ಜಿಲ್ಲೆಗೆ ಜಿಲ್ಲಾಧಿಕಾರಿ ಇದ್ದಾರೆ, ಜಿಲ್ಲಾಧಿಕಾರಿ ನೋಟಿಫಿಕೇಶನ್ ಮಾಡ್ತಾರೆ, ಅವ್ರಿಗೆ ಶಿಫ್ಟಿಂಗ್ ಆಗಲಿಕ್ಕೆ ಗೈಡ್ಲೈನ್ಸ್ ಇದೆ. Even you want to migrate, Supreme Court guidelines ಇದೆ. ಅವ್ರಿಗೆ ಒಂದು ಅವಕಾಶ ಕೊಡಬೇಕು, ನೋಟಿಸ್ ಮಾಡಬೇಕು, ಹಿಯರಿಂಗ್ ಮಾಡಬೇಕು. ಟೆನ್ ಇಯರ್ಸ್ ಇಲ್ಲಿ ಡೊಮಿಸೈಲ್ ಇದೆ. ಇಲ್ಲಿ ಒಬ್ಬ ವ್ಯಕ್ತಿ ಒಂದು ಜಮೀನಲ್ಲಿ ಹತ್ತು ವರ್ಷ ಇದ್ದ ಮೇಲೆ ಆತನಿಗೆ ಒಂದು ರೈಟ್ಸ್ ಆಟೋಮೆಟಿಕ್ಕಾಗಿ ಆ ಜಾಗ ಮತ್ತು ವ್ಯವಸ್ಥೆ ಉಟ್ಕೊಳ್ತಾ ಹತ್ತು ವರ್ಷದಿಂದ ಇದ್ದಾಗ. ಸೊ ಇಂಥ ಜಾಗಗಳನ್ನು ಅಕಸ್ಮಾತ್ ಸರ್ಕಾರ ಜಾಗ ಆಗಿದ್ರು ಕೂಡ ಅಥವಾ ಅದನ್ನು ತೆಗೆ ತೆರವುಗೊಳಿಸ್ಬೇಕು ಅಂದರೆ ಅದಕ್ಕೆ ಕಾನೂನು ಪ್ರಕ್ರಿಯೆ ಇದೆ ಸರ್. ಇವ್ನು ಯಾರು ರೌಡಿ ಥರ ಆಡ್ತಾರೆ? ಇವನು ಆಂಧ್ರದಿಂದ ಬಂದು ರೌಡಿ ಥರ ಆಡಿದ್ರೆ ಬಡವ್ರು ಎಲ್ಲಿ ಹೋಗ್ಬೇಕು? ಏನೋ ಅವ್ರ ಅಣ್ಣ ಕೊರಂಗು ರೌಡಿ ಇದ್ದ, ಈಗ ಇವನು ಈ ರೌಡಿಸಮ್ ಮಾಡಿಕೊಂಡು ಮೊನ್ನೆ ತಾನೇ ಜೈಲಲ್ಲಿದ್ದ. ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇವನಿಗೆ ಇದೆಯಾ ನಿಜವಾಗ್ಲೂ? ಹೆಣ್ಣು ಮಕ್ಕಳನ್ನ ಬ್ಲೂ ಫಿಲಮ್ಗಳು ಮಾಡಿಕೊಂಡು ಬ್ಲ್ಯಾಕ್ ಮೇಲ್ ಮಾಡಿಕೊಂಡು ಹನಿ ಟ್ರ್ಯಾಪ್ಗಳು ಮಾಡ್ಕೊಂಡು ಸ್ವಂತ ಪಕ್ಷದ ಅಶೋಕನಿಗೆ ಎಚ್ ಐ ವಿ ಇಂಜೆಕ್ಟ್ ಮಾಡ್ತೀವಿ ಅಂತ ಅವನೇ ಆ ಥರ ಒಂದು ಕೆಟ್ಟುಳನ ಈ ಬಡವರು ಹಿಂಗ್ಸ ಸಹಿಸ್ಕೊಂತಾರೆ ಇಲ್ಲಿ. This is what my ಅಲ್ಲ, ಈಗ ವಿಜೇಂದ್ರನಾಥ್ ಉತ್ತರ ಕೊಡ್ಬೇಕು, ವಿಜೇಂದ್ರ ಉತ್ತರ ಎಲ್ಲಿ ಕೊಡ್ತಾನೆ ಅದಕ್ಕೆ? ವಿಜೇಂದ್ರ ಉತ್ತರ ಕೊಡೋಕೆ ಅವರಪ್ಪನ ಮೇಲೆ ಸೆಕ್ಷುವಲ್ ಹರಾಸ್ಮೆಂಟ್ಗೆ ಮೈನರ್ ಮುಟ್ರೋ ಕೇಸ್ ಯಡಿಯೂರಪ್ಪನ ಮೇಲೆ ಐತೆ. ಈ ಥರ ಈಗ ಅವ್ನು ಕೇಳೋಕೋರೆ ಮುನಿ ಕೇಳೋಕೆ ಹೇಳ್ತಾನೆ, ವಿಜೇಂದ್ರನ ವಿಜೇಂದ್ರನ ರಿಸೈನ್ ಮಾಡುವಂತ ವಿಜೇಂದ್ರ ಹೇಳೋಕೋರೆ ಇವನಿಗೆ ಮುನಿಗೆ. ಆಮೇಲೆ ಮಿ ಮಿತಿ ಮೀರಿ ಬೆಳೆದವನು ಇವನು. ಅರವತ್ತು ಫ್ಯಾಮಿಲಿ ಇವತ್ತು ಬೀದಿ ಮಾಡಿದಂಥ ಕರ್ಮ ಈ ಇವನು ಇವನು ನಿಜವಾಗ್ಲೂ ಅಲ್ಲ, ಯಾವ ಮುಖದಲ್ಲಿ ಇವ್ರಿಗೆ ಟಿಕೆಟ್ ಕೊಟ್ಟರು? ಕಾಂಗ್ರೆಸ್ ಅವ್ರು ಏನಕ್ಕೆ ಸೇರಿಸ್ಕೊಂಡ್ರು ಇವನನ್ನ? ಕಾಂಗ್ರೆಸ್ ಆದಮೇಲೆ ಬಿ ಜೆ ಪಿಗೆ ಬಂದಿದ್ದಾನೆ. ಎಲ್ಲ ಬಂಡವಾಳ ಬಾಳ್ಸಲ್ಲ ಸರ್ ಇವನ. ನಿಜವಾಗ್ಲೂ ಇಂಥವ್ರನ್ನ ಇಂಥ ಇವ್ರು ನಿಜವಾಗ್ಲೂ ಇವರು ನಾಡ ದ್ರೋಹಿಗಳು ಇವರು ಸರ್. ನಿಜವಾಗ್ಲೂ ಕರ್ನಾಟಕ ಆಂಧ್ರದಿಂದ ಇಲ್ಲಿಗೆ ಬಂದು ಜಾಗ ಉಣಿಸ್ಕೊಂಡು ಗಾರೆ ಕೆಲ್ಸಕ್ಕೆ ಬಂದವನು ಇವನು. ಅವ್ರ ಅಣ್ಣ ರೌಡಿ, ಇವನು ಗಾರೆ ಕೆಲಸದವನು. ಆಮೇಲೆ ಏನೋ ನಾಲ್ಕು ಕಾಸು ಮಾಡಿದ, ಆಮೇಲೆ ಕಾಂಟ್ರಾಕ್ಟ್ರು, ಆಮೇಲೆ ಕಳ್ಳ ಬಿಲ್ಲುಗಳು, ಫೇಕ್ ಬಿಲ್ಲುಗಳು, ಡಬಲ್ ಬಿಲ್ಲುಗಳು, ಬೋಗಸ್ ಬಿಲ್ಲುಗಳು ಮಾಡ್ಕೊಂಡು ಇವನ ಜೀವನ ದೊಡ್ಡ ಫೋರ್ ಟ್ವೆಂಟಿ ಇವನು. ಈ ಫೋರ್ ಟ್ವೆಂಟಿಗೆ ನಿಜವಾಗ್ಲೂ ಹೇಳ್ತೀನಿ, ಗಡಿಪಾರು ಮಾಡಬೇಕು, ಕಾನೂನು ರೀತಿ ಕ್ರಮ ಆಗ್ಬೇಕು. ಆಮೇಲೆ who is he is a don and Donna ಇವನು? ಇವನು ಎಲ್ಲಂದ್ರೆ ಅಲ್ಲಿ ಇವ್ನು ಬಂದು ಜೆ ಸಿ ಬಿಲ್ ಕೈ ಇಡೋಕ್ಕೆ ಇವ್ನ ಕಾನ್ಶಿಯನ್ಸಿ ಆಗ್ಬಿಟ್ರೆ ಜ- ಜನ ಕ್ಯಾಕರ್ಸ್ ಉಯ್ತಾರೆ ಇವನಿಗೆ. ಹಗಲ್ದು ಹಗಲಲ್ಲಿ ಇವ್ರನ್ನ ಬಟ್ಟೆ ಬಿಚ್ಚಾಕರೆ ಹೆಂಗೆ ಸರ್ ಇವ್ರನ್ನ? ಸೊ ಹಾಗಾಗಿ ಇದ್ರ ಬಗ್ಗೆ ಕಾನೂನು ಕ್ರಮ ಆಗಬೇಕು. ಆಗಿಲ್ಲ ಅಂತಂದ್ರೆ ಡೆಫಿನೆಟ್ಲಿ ಅವ್ನ ಮನೆ ಮುಂದೆನೆ ಅವ್ನ ಮನೆ ಮುಂದೆನೆ ಅವ್ನ ಮನೆ ಮುಂದೆನೆ ನಾವು ಮುತ್ತಿಗೆ ಹಾಕ್ತೀವಿ. ಅವ್ನು ಬಿಡಲ್ಲ ಅವನಿಗೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.